ಹಲೋ ಎಲ್ರಿಗೂ ನಮಸ್ಕಾರ. ನೀವು ನನಗೆ ಯಾರೋ ಕಮೆಂಟ್ ಮಾಡಿದರು, ನೀವು ಸೈಡ್ ಫಿಟ್ಟಿಂಗ್ ಮಾಡೋದು ಮಾತ್ರ ಕರೆಕ್ಟಾಗಿ ಬರುತ್ತೆ, ನಾವು ಸೈಡ್ ಫಿಟ್ಟಿಂಗ್ ಮಾಡೋಕ್ಕೋದ್ರೆ ಕರೆಕ್ಟಾಗಿ ಬರಲ್ಲ ಅಂತ. ಇಲ್ಲಿ ತೋರಿಸ್ತೀನಿ ನೋಡಿ. ಬ್ಲೌಸ್ ನಾನು ಬ್ಯಾಕ್ ಪಾರ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದನ್ನು ಶೋಲ್ಡರ್ ಬ್ಯಾಕು ಮತ್ತು ಫ್ರಂಟು ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಬ್ಲೌಸ್ ಲೆಂತನ್ನು ಚೆಕ್ ಮಾಡ್ಕೊತೀನಿ. ನೀವೆಲ್ಲ ಅನ್ಕೊಬೋದು ಏನು ಚೆಕ್ ಮಾಡಲ್ಲ ಇವರು ಅಂತ, ಖಂಡಿತ ಇಲ್ಲ, ಚೆಕ್ ಮಾಡ್ಕೊಂಡ್ಲೇಬೇಕು. ಇಲ್ಲ ಅಂದರೆ ಬ್ಲೌಸು ಫುಲ್ಲು ಲೆಂತ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಆಲ್ರೆಡಿ ಇದು ರೆಡಿ ಆಗ್ಬಿಟ್ಟೈತೆ. ರೆಡಿ ಆಗಿರೋದ್ರಿಂದ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನೋಡ್ಕೊಬೇಕಾಗತ್ತೆ ನಾವು ಎಷ್ಟಿದೆ ಅಂದ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು ರೆಡಿ. ನೋಡಿ, ಕರೆಕ್ಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ. ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡ್ರೆ ನೋಡಿ, ರೆಡಿ ಬಂದು ಇಷ್ಟಕ್ಕೈತೆ. ಇಲ್ಲಿ ನಾನು ಮಾರ್ಕನ ಹಾಕ್ತೀನಿ, ಅಂದರೆ ರೆಡಿ ಅಷ್ಟಕ್ಕಿದೆ. ನೋಡಿ, ರೆಡಿ ಇಷ್ಟಕ್ಕೈತೆ. ನಾವು ಇಲ್ಲಿಗನ ಸ್ಟಿಚ್ ಹಾಕಲ್ಲ, ಸ್ಟಿಚ್ ಹಾಕೋದು ಎಲ್ಲಿಗೆ ಹಾಕ್ತೀವಿ, ಇಲ್ಲಿಗೆ ಹಾಕ್ತೀವಿ ಸ್ಟಿಚ್ ಅಲ್ವಾ. ಹಂಗಾಗಿ ಏನ್ ಮಾಡ್ತಾ ಇದ್ದೀನಿ, ಇಲ್ಲಿಗೆ ಸ್ಟಿಚ್ ಹಾಕೋ, ಇಲ್ಲಿ ಸ್ಟಿಚ್ ಹಾಕೊಂಡ್ಬಿಟ್ರೆ ಈಗ ಈ ಬಿಟ್ರೆ ಇಲ್ಲಿಗೆ ಹಾಕೊಂಡ್ಬಿಡ್ತೀನಿ. ಅವಾಗೇನಾಗುತ್ತೆ, ಇಷ್ಟು ಬ್ಲೌಸ್ ಲೆಂತ್ ಜಾಸ್ತಿ ಆಗ್ಬಿಡುತ್ತೆ. ಹಂಗಾಗಿ ನಾನೇನ್ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿ ಇಟ್ಕೊಳ್ಳಿ. ಏನು ಇದನ್ನೆಲ್ಲ ಕರೆಕ್ಟಾಗಿ ನೆಕ್ಕೇನು ಕರೆಕ್ಟಾಗಿ ಇರುತ್ತೆ ಅದನ್ನ ನೀಟಾಗಿ ಇಟ್ಕೊಂಡು, ನನಗಿದು ಬೇಡ, ಎಕ್ಸ್ಟ್ರಾ ಇರೋಂಥದ್ದು ಬೇಡ. ಯಾಕಂದ್ರೆ ಬ್ಲೌಸ್ ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಬೇಕಾಗಿರೋದ್ರಿಂದ ಬೇಡ. ಈಗ ನಾವು ಸ್ಟಿಚಿಂಗ್ ಕರೆಕ್ಟಾಗಿ ಇಲ್ಲಿ ಬರೋದ್ರಿಂದ ಅವ್ರ ಬ್ಲೌಸ್ ಲೆಂತ್ ಎಷ್ಟಿದೆ ಅಷ್ಟಕ್ಕೆ ನಮಗೆ ಸಿಗುತ್ತೆ. ಮತ್ತೆ ಇವ್ರಿಗೆ ಇನ್ನೊಂದು, ಇವ್ರಿಗೆ ಯಾವುದೇ ರೀತಿ ಡೋರಿ ಹಾಕಂಗಿಲ್ಲ, ಬರೀ ಏನು ಇವ್ರಿಗೆ ಡೋರಿ ಎಲ್ಲ ಹಾಕಂಗಿಲ್ಲ, ಬರೀ ಹಿಂಗೆ ಇರೋದು. ಶೋಲ್ಡರ್ ಡ್ರಾಪ್ ಏನಾಗಲ್ಲ, ಯಾಕಂದ್ರೆ ಕಡಿಮೆ ಇಟ್ಟಿದ್ದೀನಿ, ಕೆಳ ಮೇಲ್ಗಡೆ ಕಡಿಮೆ ಇಟ್ಟಿರೋದ್ರಿಂದ ಆ ಥರ ಡ್ರಾಪ್ ಏನಾಗಲ್ಲ. ಈಗ ನಾವು ಫ್ರಂಟ್ ಪಾರ್ಟನ್ನು ಈಗ ಇದ್ರದ್ದೆಲ್ಲ ನೋಡ್ಕೊಂಡ್ವಿ, ಈಗ ಫ್ರಂಟ್ ಪಾರ್ಟನ್ನು ಕೂಡಿಸ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಶೋಲ್ಡರನ್ನು ಅಟ್ಯಾಚ್ ಮಾಡಿದ್ದೀನಿ. ಏನು ಮಾರ್ಕಿಂಗ್ ಮಾಡಿದ್ನೋ ಅಷ್ಟಕ್ಕೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ನಾನಿಲ್ಲಿ ಸೈಡ್ ಯಾವುದೇ ಒಂದು ಕಟ್ಟಿಂಗ್ ಮಾಡಿಲ್ಲ, ನೀವು ನೋಡ್ಕೊಳಲ್ಲ ಅಂತೀರಲ್ಲ, ಖಂಡಿತವಾಗ್ಲೂ ನೋಡ್ಕೊತೀನಿ. ಈಗ ಶೋಲ್ಡರ್ ಮಾತ್ರನೇ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ನಾನು ಯಾವುದೇ ಕಟ್ಟಿಂಗ್ ಮಾಡಿಲ್ಲ. ಈ ಥರ ಇಟ್ಕೊಳ್ಳೋಣ. ಇಟ್ಕೊಂಡಾಗ ನೋಡ್ತಾ ಇರ್ಬೋದು, ಇಲ್ಲೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾ ಐತೆ ನೋಡಿ, ಇಲ್ಲಿ ಹೆಚ್ಚು ಕಮ್ಮಿ ಬರ್ತಾ ಐತೆ, ನೋಡ್ತಾ ಇರ್ಬೋದು. ಈಗ ಇಷ್ಟನ್ನು ನಾವೇನು ಮಾಡಬೇಕಾಗತ್ತೆ, ನೀಟಾಗಿ ಟ್ರಿಮ್ ಮಾಡ್ಕೊತೀನಿ. ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಏನು ಎಕ್ಸ್ಟ್ರಾ ಇದೆಯೋ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಟ್ರಿಮ್ ಮಾಡಿಕೊಂಡೆ. ಇನ್ನೊಂದು ಸೈಡಲ್ಲೂ ಕೂಡ ಹಂಗೆ ನೋಡೋಣ. ದಯವಿಟ್ಟು ಎಲ್ಲನೂ ಕೂಡ ಒಂದು ನೋಡ್ಕೊಳ್ಳಿ, ಇಲ್ಲಾಂದರೆ ಕರೆಕ್ಟಾಗಿ ಬ್ಲೌಸ್ ಬರಲ್ಲ. ಪರ್ಫೆಕ್ಟಾಗಿ ಬ್ಲೌಸ್ ಬರಬೇಕು. ಕೆಲವೊಂದು ಸಲ ಸ್ಟಿಚ್ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಬಿಟ್ಟಿರ್ತೀವಿ. ನೋಡಿ, ಈ ಕಡೆ ಕರೆಕ್ಟಾಗಿದೆ, ಆ ಕಡೆ ಕರೆಕ್ಟಾಗಿರಲಿಲ್ಲ. ಈಗ ನಾಲ್ಕು ಲೇಯರ್ಗಳನ್ನು, ಅಂದರೆ ನಾಲ್ಕು ಲೇಯರ್ ಅಂದರೆ ಅರ್ಧ ಮಾಡ್ಕೊಂಡಿದ್ದೀನಲ್ವ ಮಧ್ಯಕ್ಕೆ, ಅದು ನೋಡಿ ಹಿಂಗೆ ಇಟ್ಕೊಬೇಕಾಗತ್ತೆ.
ನಾನು ಪ್ರತಿಯೊಂದು ನೋಡೇ ಸ್ಟಿಚ್ ಮಾಡೋದು, ಸುಮ್ಮ ಸುಮ್ಮನೆ ಏನು ಸ್ಟಿಚ್ ಮಾಡಲ್ಲ ನಾನು. ನೋಡಿ, ಹಿಂಗೆ ನಾಲ್ಕು ಲೇಯರ್ಗಳನ್ನು ನೀಟಾಗಿ ಇಟ್ಕೊಂಡು, ಅಂದರೆ ಆ ಸೈಡ್ದೆರಡು ಈ ಸೈಡ್ದೆರಡು ಇಟ್ಕೊಂಡು ನೋಡ್ವಿ. ಆಮೇಲೆ ನಾಲ್ಕು ಲೇಯರ್ಗಳು ಕರೆಕ್ಟಾಗೈತೆ ಒಂದ್ಸಲ ಚೆಕ್ ಮಾಡಿ. ಓಕೆ ಅನ್ಸಿದ್ರೆ ಮಾತ್ರನೇ ನೀವೇನು ಮಾಡಿ ನೋಡಿ, ಇಷ್ಟು ನೀವು ಒಂಚೂರು ಕೂಡ ರಿಸ್ಕ್ ತಗೊಳಕ್ಕೆ ಇದು ಮಾಡಬೇಡ್ದು. ಏನಕ್ಕಂದರೆ ನೋಡಿ, ಇದು ಆಯಿತು ಎರಡು ಸೈಡ್ದು. ಅದಾದಮೇಲೆ ಏನು ಮಾಡಬೇಕು, ಸೆಂಟರ್ಗೆ ಇಲ್ಲಿ ಹಿಂಗೆ ಇಟ್ಬಿಟ್ಟು ಎರಡು ಪಾರ್ಟ್ಗಳನ್ನು ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನಾವೇನು ಮಾಡಬೇಕಾಗುತ್ತೆ, ನಾನು ಫಸ್ಟ್ ಹಿಂಗೆ ಮಾಡೋದು, ಗ್ಯಾಪ್ ಬರಬಾರ್ದು ಫ್ರಂಟಲ್ಲಿ ಅಂದರೆ ಈ ರೀತಿ ಮಾಡಬೇಕಾಗುತ್ತೆ. ಕೆಲವೊಂದ್ಸಲ ಏನು ಮಾಡಬೇಕಾಗುತ್ತೆ, ಬ್ಲೌಸು ಕೆಲವ್ರದ್ದು ಸೊಂಟ ಜಾಸ್ತಿ ಇದ್ದಾಗ ಮಾತ್ರ ನಾವು ಸೊಂಟ ಜಾಸ್ತಿ ಇರುತ್ತೆ ಅಂಥ ಟೈಮಲ್ಲಿ ನೀವೇನು ಮಾಡಿ, ಸೊಂಟ ತುಂಬ ಜಾಸ್ತಿ ಇತ್ತು ಅಂದಾಗ ಏನು ಮಾಡಿ ಕಟ್ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಇಂಚ್ ಗ್ಯಾಪ್ ಬಂದ್ರೆ ಅಂತ ತೊಂದರೆ ಆಗಲ್ಲ. ಈಗ ಈ ಬ್ಲೌಸ್ ಏನಿದೆ, ಈ ಬ್ಲೌಸು ಬಂದು ತೋರಿಸ್ತೀನಿ. ತುಂಬಾ ಚಿಕ್ಕ ಅಳತೆ ಬ್ಲೌಸ್ ಇದು. ಇದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಹುಕ್ಕನ್ನು ಹಾಕ್ತಾ ಇದ್ದೀನಿ. ಯಾಕಂದರೆ ಇಲ್ಲೂ ಕೂಡ ಕರೆಕ್ಟಾಗಿ ನಾವೇನು ಹುಕ್ ಹಾಕಿದ್ದೀವಿ ಅದೇ ಥರನೇ ನಾನು ಇಲ್ಲಿ ನೋಡ್ಕೊಂಡಿದ್ದೀನಿ. ಈಗ ನಾವು ಕರೆಕ್ಟಾಗಿ ಇಟ್ಕೊಂಡು ನೋಡಿ ಅಳತೆ ಬ್ಲೌಸನ್ನು ನೋಡಿ ಇಲ್ಲಿ ಇಟ್ಕೊತಾ ಇದ್ದೀನಿ. ಇಟ್ಕೊಂಡಾಗ ಈ ಕಡೆ ಕೂಡ ನೋಡಿ ಟೂ ಇಂಚಸ್ಸು, ಈ ಕಡೆ ಕೂಡ ಟೂ ಇಂಚಸ್ ಐತೆ. ಇದು ಇದೇನಿದೆ ಇದು ಎಕ್ಸ್ಟ್ರಾ, ಇದನ್ನು ನಾನು ಕಟ್ ಮಾಡಿ ತೆಗೆದು ಬಿಡ್ತೀನಿ, ಅವಶ್ಯಕತೆ ಇಲ್ಲ ಇದು. ಒನ್ ಹಾಫ್ ಇಂಚು ನಾನು ಎಕ್ಸ್ಟ್ರಾ ಕಟ್ ಮಾಡ್ಕೊತಾ ಇದ್ದೀನಿ, ಹಾಫ್ ಹಾಫ್ ಇಂಚ್ ಅಷ್ಟೇ, ತುಂಬ ಅಲ್ಲ. ಅಂದರೆ ಇಷ್ಟನ್ನು ಕಟ್ ಮಾಡಿದೆ. ಈಗ ನೋಡ್ಬೋದು ನೀಟಾಗಿ ನಮ್ಮ ಬ್ಲೌಸ್ ಏನಿದೆ ಅದು ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ಈಗ ಇನ್ನೊಂದ್ಸಲ ಚೆಕ್ ಮಾಡೋಣ. ನೋಡಿ ಕರೆಕ್ಟಾಗಿದೆ. ಈಗ ನಾವು ತೋಳನ್ನು ಕೂಡ್ಸೋಣ. ಮತ್ತು ನೋಡಿ ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ ಅಂತ ಒಂದ್ಸಲ ತೋರಿಸ್ತಾ ಇದ್ದೀನಿ. ಇದು ಶೋಲ್ಡರ್ ಸ್ಟಿಚ್ ಕರೆಕ್ಟಾಗಿದೆ. ಅಲ್ಲಿ ನೀಟಾಗಿ ನಾನು ಇಟ್ಕೊತಾ ಇದ್ದೀನಿ. ಇಲ್ಲಿ ಸ್ಟಿಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇದು ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊತೀನಿ. ಒಂದ್ಸಲ ಚೆಕ್ ಮಾಡಿ, ಕ್ರಾಸ್ ಚೆಕ್ ನೋಡಿ ಇಲ್ಲಿಗೆ ಬಂತಾಳುತ್ತೆ. ಈಗ ನಾವು ಇನ್ನೊಂದ್ಸಲ ಏನು ಮಾಡೋಣ, ಇಲ್ಲಿಂದ ಇಲ್ಲಿಗೆ ಚೆಕ್ ಮಾಡೋಣ. ಆರ್ಮೋಲಲ್ಲಿ ಅಷ್ಟು ಬಂತು, ಇದನ್ನೊಂದ್ಸಲ ಚೆಕ್ ಮಾಡೋಣ.
ನೋಡಿ, ಅಲ್ಲಿಗೆ ಕರೆಕ್ಟಾಗಿ ಬರ್ತೈತೆ, ಒಂಚೂರು ಕೂಡ ಇದಾಗ್ತಾ ಇಲ್ಲ. ಕರೆಕ್ಟಾಗಿ ನಮ್ಮದು ಏನಿದೆ ಬ್ಲೌಸು ಅಲ್ಲಿಗೆ ಕರೆಕ್ಟಾಗಿ ಮಾರ್ಕಿಂಗ್ ಏನು ಹಾಕ್ಕೊಂಡಿದ್ವಿ ಅಲ್ಲಿಗೆ ಸ್ಟಿಚ್ ಬರ್ತೈತೆ. ಹಂಗಾಗಿ ಹಿಂಗೆ ನೋಡ್ಕೊಳ್ಳಿ ಒಂದ್ಸಲ, ಭಯ ಆಯಿತು ನಿಮಗೆ ಬ್ಲೌಸ್ ಕೂರ್ಸೋದ್ಕಿಂತ ಮುಂಚೆ ಅಂದರೆ ಹಂಗೆ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ನಾನು ಇದಕ್ಕೆ ತೋಳನ್ನು ಅಟ್ಯಾಚ್ ಮಾಡ್ತೀನಿ. ನೋಡಿ, ತೋಳು ನಾನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎರಡು ಕೂಡ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು. ಇಷ್ಟು ನಮಗೆ ವೇರಿಯೇಷನ್ ಇರಲೇಬೇಕು ತೋಳಿಗೆ. ಈಗ ತೋಳನ್ನು ಕೂರ್ಸೋಣ. ತೋಳು ಕೂರ್ಸೋದ್ಕಿಂತ ಮುಂಚೆ ಸೆಂಟ್ರಲ್ ಒಂದು ನಾಚನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನಾಚ್ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಥರ ಸೆಂಟ್ರ್ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಫಸ್ಟ್ ಏನು ಮಾಡಬೇಕಾಗುತ್ತೆ, ಇಲ್ಲಿ ಏನು ಇಟ್ಕೊಂಡಿದ್ದೀನಿ ಚೆಕ್ ಮಾಡಬೇಕು ಕರೆಕ್ಟಾಗಿ ನಮ್ಮದು ಕರೆಕ್ಟಾಗಿ ಇರುತ್ತೆ ಹೇಳ್ಬೇಕು ಅಂದರೆ. ಅಕಸ್ಮಾತ್ ನೋಡಿ ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ಇಲ್ಲಿ ಏನು ನಮ್ಮದು ಶೋಲ್ಡರ್ ಸ್ಟಿಚ್ ಇದೆ ಅಲ್ಲಿ ಕರೆಕ್ಟಾಗದೆ, ಏನೋ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇಲ್ಲ. ನಾವು ತೋಳನ್ನು ನಾನು ಅದೇ ತೋಳಿನ ಬಟ್ಟೆಯನ್ನು ಕರೆಕ್ಟಾಗಿ ನೀವು ತಗೊಂಡ್ರೆ ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ನೋಡಿ, ಏನು ಮಾರ್ಕಿಂಗ್ ಇದೆಯೋ ಅದು ಕರೆಕ್ಟಾಗಿ ಬರ್ತಾ ಐತೆ. ಹಿಂಗೆ ಬಂದಾಗ ಮಾತ್ರನೇ ನಮ್ಮದು ಏನು ಶೇಪನ್ನು ತೆಗ್ದಿರ್ತೀವಿ ನಾವು ಆ ಶೇಪ್ ಕರೆಕ್ಟಾಗಿ ಬರೋದು. ಮತ್ತು ಎರಡು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಇದೇ ಥರ ನಾನು ಇನ್ನೊಂದು ತೋಳಿಗೂ ಕೂಡ ಸ್ಟಿಚ್ ಹಾಕ್ಕೊತೀನಿ. ನೋಡಿ, ನೀಟಾಗಿ ಈ ಥರ ಆದಮೇಲೆ ಸ್ಟೋ ಹಿಂಗೆ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಇಲ್ಲಿ ಒಂದು ಗುಂಡ್ಪಿನ್ ಹಾಕ್ಕೊಳ್ಳಿ, ಅವಾಗಲೇ ನೀಟಾಗಿ ಬರೋದು. ನೀವು ಸುಮ್ಮನೆ ಇದ್ಮೇಲೆ ಮಾಡೋಕ್ಕೆ ಹೋಗಬೇಡಿ. ಹಿಂಗೆ ಗುಂಡ್ಪಿನ್ ಹಾಕ್ಕೊಳ್ಳಿ. ಗುಂಡ್ಪಿನ್ ಹಾಕ್ಬಿಟ್ಟು ಕೆಳಗಡೆಯಿಂದ ನಮ್ಗೆ ಎರಡು ಇಂಚ್ ನಾವೇನು ಬಿಟ್ಟಿದ್ದೀವಲ್ವಾ, ಗೊತ್ತು ನಮಗೆ ಎಷ್ಟು ಸ್ಟಿಚ್ ಹಾಕಬೇಕು ಅಂತ, ನಾವು ಅಳತೆ ನೋಡ್ಕೊಂಡಿದ್ವಲ್ವ, ಇಷ್ಟಕ್ಕೆ ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ತೀವಿ. ಇಷ್ಟು ಬಂದಮೇಲೆ ಸ್ಟಾಪ್ ಮಾಡ್ತೀನಿ. ನೋಡಿ, ಹಿಂಗೇನು ಆರ್ಮೋಲ್ ಇರುತ್ತೆ ಅಳತೆ ಬ್ಲೌಸಲ್ಲಿ, ಅದನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಎಲ್ಲಿಗೆ ಬರ್ತಾ ಐತೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನಾನು ಇನ್ನೊಂದು ಕಡೆದನ್ನು ಕೂಡ ಹಂಗೆ ಸ್ಟಿಚ್ ಹಾಕ್ತೀನಿ. ನೋಡಿ, ಎಲ್ಲ ಆದಮೇಲೆ ಒಂದ್ಸಲ ಹಿಡ್ಕೊಂಡು ನೋಡ್ತಿದ್ದೆ.
ನೋಡಿ, ಕರೆಕ್ಟಾಗಿ ನಾವೇನು ಅಳತೆ ಕೊಟ್ಟಿದ್ರೋ ಅದ್ರ ಅಳತೆಗೆ ಬಂದಿದೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನೀವೇನು ಇದು ಮಾಡ್ತಿದ್ದೀರಾ. ಬೆಲ್ಟ್ ಪಟ್ಟಿನೂ ಇದು ಇದು ಅಷ್ಟೇನೆ, ಏನು ತಗೊತಿದ್ದೀವಿ ಅಷ್ಟನ್ನು ಕರೆಕ್ಟ್ ಅಳತೆಲಿ ತಗೊಂಡ್ರೆ ಏನು ಎಲ್ಲೂ ಏನೂ ಆಗಲ್ಲ. ನೋಡಿ, ಎಲ್ಲ ಆದಮೇಲೆ ಈ ರೀತಿ ನೀಟಾಗಿ ಬರುತ್ತೆ. ಇವ್ರಿಗೆ ಡೋರಿ ಏನು ಹಾಕಂಗಿಲ್ಲ, ಹಾಕೋ ಅಷ್ಟಿಲ್ಲ. ನೋಡಿ, ಇಲ್ಲೂ ಕೂಡ ನೀಟಾಗಿ ನೀವು ಸ್ಟಿಚ್ ಹಾಕಿದ್ರೆ ನೋಡಿ ನೀಟಾಗೆ ಬರುತ್ತೆ. ಇಲ್ಲಿ ಯಾವುದೇ ಒಂದು ಇದಾಗಲಿ ಬಂದಿಲ್ಲ, ಏನು ಗ್ಯಾಪ್ ಹಾಕಿದೆ ನೋಡಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಪರ್ಫೆಕ್ಟಾಗಿ ಬ್ಲೌಸ್ ಸ್ಟಿಚ್ ಮಾಡೋದು ಅಂತ. ಕೊಟ್ಟಿರೋ ಅಳತೆಗೆ ತಕ್ಕಂತೆ ಅಳತೆ ನೋಡ್ಕೊಂಡು ನೋಡ್ಕೊಂಡು ಸ್ಟಿಚ್ ಮಾಡಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.